ಹಾಯ್, ನಮಸ್ತೆ. ನನ್ನ ಹೆಸರು ಸರ್ವಶ್ರೀ ಅಂತ. I am married. ನನ್ನ ಹಸ್ಬೆಂಡ್ ನೇಮ್ ಬಂದು ಅಭಿಲಾಷ್. ನಂಗೆ 10 ತಿಂಗಳು ಮಗು ಇದೆ. ನನ್ನ ಯೂಟ್ಯೂಬಲ್ಲಿ ಇದು ಫಸ್ಟ್ ವಿಡಿಯೋ ಆಗಿರುತ್ತೆ, ಪರಿಚಯದ ವಿಡಿಯೋ. ಅಲ್ಲಿ ಏನೇನು ಕಂಟೆಂಟ್ ಇರುತ್ತೆ ಅಂದರೆ Daily vlogs, ಕುಕ್ಕಿಂಗ್. ಹಾಗೆ ನಾನು ಫ್ಯೂಚರಲ್ಲಿ ಮೇಕಪ್ ಆರ್ಟಿಸ್ಟ್ ಆಗೋಣ, ಮೇಕಪ್ ಕ್ಲಾಸಿಗೆ ಸೇರೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆ್ಯಂಡ್ ಮೇನ್ ಥಿಂಗ್ ಬಂದು ನನಗೆ ತುಂಬ ಆಸೆ ಏನಂದರೆ ನಮ್ಮ ಈ ತೋಟದಲ್ಲಿ ಏನಾದರೂ ಮಾಡಬೇಕಂತ ನನಗೆ ತುಂಬ ಆಸೆ ಇದೆ. ನೋಡೋಣ, ಪ್ಲ್ಯಾನಿಂಗ್ ಇದೆ. ಆದರೆ ನಿಮಗೂ ಸಹ ಹೇಳ್ತೀನಿ, ತೋರಿಸ್ತೀನಿ ಕೂಡ. ಜೊತೆಗೆ ನಾನು ಯೂಟ್ಯೂಬ್ ಮಾಡೋದಕ್ಕೆ ಕಾರಣ ಬಂದು ನಮ್ಮಮ್ಮ ತುಂಬ ಹೆಲ್ಪ್ ಮಾಡಿದ್ದಾರೆ, ತುಂಬ ಧೈರ್ಯ ತುಂಬ್ತಿದ್ದಾರೆ. ಇಲ್ಲ, ನಿನ್ನ ಕೈಲಿ ಆಗತ್ತೆ, ನೀನು ಕುಕ್ಕಿಂಗ್ ತುಂಬ ಚೆನ್ನಾಗಿ ಮಾಡ್ತೀಯಾ, ಮಾಡು, ವೀಡಿಯೋ ಮಾಡಿ ಅಪ್ಲೋಡ್ ಮಾಡು, ನೋಡ್ತಾರೆ, ನೋಡಿ ಅವರು ಟ್ರೈ ಮಾಡ್ತಾರೆ, ಅವರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಧೈರ್ಯ ತುಂಬಿದೆ ನಮ್ಮಮ್ಮ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನಿಂದ ಏನಾದರೂ ಚೇಂಜಸ್ ಆಗಬೇಕು ಅಂತ ಇದ್ದರೆ ಹೇಳಿ, ಕಲ್ತ್ಕೋತೀನಿ, ತಿಳ್ಕೊತೀನಿ. Thank you.